ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹಸಿ ಶುಂಠಿ ಬೆಲೆ ಹೇಗಿದೆ ಅಂತ ನೋಡೋಣ. ಕಾರಣಾಂತರದಿಂದ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಕ್ಷಮೆ ಇರಲಿ. ಇನ್ನು ಮುಂದೆ ಡೈಲಿ ಅಪ್ಡೇಟ್ಸ್ ಇರುತ್ತೆ, ಸೊ ಡೈಲಿ ಚಾನಲ್ ಚೆಕ್ ಮಾಡ್ತೀರಿ. ಬನ್ನಿ ನೋಡೋಣ ಇವತ್ತಿನ ಶುಂಠಿ ರೇಟ್ ಹೇಗಿದೆ ಅಂತ. ಮೊದಲಿಗೆ ನಮ್ಮ ಹಾಸನ. ಹಾಸನದಲ್ಲಿ ಇಂದು ಹಳೆ ಶುಂಠಿಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಎರಡು ಸಾವಿರದ ಒಂಬೈನೂರಿಂದ ಮೂರು ಸಾವಿರ ರೂಪಾಯಿ ಆಗಿದೆ. ಇನ್ನು ಹೊಸ ಶುಂಠಿಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಸಾವಿರದ ನಾನ್ನೂರು ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿವರೆಗೂ ರೇಟ್ ಇದೆ. ಇನ್ನು ಬೆಂಗಳೂರಲ್ಲಿ ಕೆ ಜಿ ನಲವತ್ತೆಂಟು ರೂಪಾಯಿ ಇದ್ದು ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ ಹಳೆ ಶುಂಠಿ. ಇನ್ನು ಹೊಸ ಶುಂಠಿ ಬಂದು ಸಾವಿರದ ಮುನ್ನೂರಿಂದ ಸಾವಿರದ ಐನೂರು ರೂಪಾಯಿವರೆಗೂ ರೇಟ್ ಇದೆ. ಇದು ಕೂಡ ಹೊಸ ಶುಂಠಿ. ಇನ್ನು ಬೇಲೂರು ಬೇಲೂರಲ್ಲಿ ಇವತ್ತಿನ ರೇಟ್ ಏನಿದೆ ಅಂತ ನೋಡೋದಾದರೆ ಹಳೆ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಎರಡು ಸಾವಿರದ ಒಂಬೈನೂರಿಂದ ಮೂರು ಸಾವಿರ ರೂಪಾಯಿವರೆಗೂ ರೇಟ್ ಇದೆ. ಹಾಗೆ ಹೊಸ ಶುಂಠಿಗೆ ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿವರೆಗೂ ರೇಟ್ ಇದೆ. ಇದು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ. ಹಾಗೆ ಶಿವಮೊಗ್ಗದಲ್ಲಿ ಇಂದು ಶುಂಠಿ ರೇಟ್ ನೋಡೋದಾದರೆ ಪ್ರತಿ ಕೆ ಜಿಗೆ ಐವತ್ತು ರೂಪಾಯಿ, ಹಾಗೆ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಎರಡು ಸಾವಿರದ ಒಂಬೈನೂರಿಂದ ಮೂರು ಸಾವಿರದ ನೂರು ರೂಪಾಯಿವರೆಗೂ ರೇಟ್ ಇದೆ. ಇದು ಹಳೆ ಶುಂಠಿ ರೇಟು. ಇನ್ನು ಹೊಸ ಶುಂಠಿ ರೇಟ್ ಬಂದು ಪ್ರತಿ ಕೆ ಜಿಗೆ ಇಪ್ಪತ್ತು ರೂಪಾಯಿ ಇದ್ದು ಕ್ವಿಂಟಾಲ್ಗೆ ಎರಡು ಸಾವಿರ ರೂಪಾಯಿ ಆಗಿದೆ. ಇನ್ನು ಮೈಸೂರಲ್ಲಿ ಕೆ ಜಿ ಇಪ್ಪತ್ತೊಂಬತ್ತು ರೂಪಾಯಿ ಇದ್ದು ಕ್ವಿಂಟಾಲ್ಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೂ ರೇಟ್ ಇದೆ. ಇದು ಹಳೆ ಶುಂಠಿ ರೇಟು. ಇನ್ನು ಹೊಸ ಶುಂಠಿ ರೇಟ್ ನೋಡೋದಾದರೆ ಸಾವಿರದ ಇನ್ನೂರು ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿವರೆಗೂ ರೇಟ್ ಇದೆ. ಇನ್ನು ರಾಮನಗರದಲ್ಲಿ ಪ್ರತಿ ಕೆ ಜಿಗೆ ನಲವತ್ತ್ನಾಲ್ಕು ರೂಪಾಯಿ ಇದ್ದು ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಇದೆ. ಇದು ಕೂಡ ಹಳೆ ಶುಂಠಿ ರೇಟು. ಇನ್ನು ಹೊಸ ಶುಂಠಿ ರೇಟ್ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಸಾವಿರದ ಇನ್ನೂರಿಂದ ಸಾವಿರದ ನಾನ್ನೂರು ರೂಪಾಯಿವರೆಗೂ ರೇಟ್ ಇದೆ. ಸೊ ಇದಾಗಿತ್ತು ಇವತ್ತಿನ ಶುಂಠಿ ರೇಟು. ಓವರಾಲ್ ನೋಡೋದಾದರೆ ಇವತ್ತು ಶುಂಠಿ ರೇಟ್, ಹೊಸ ಶುಂಠಿ ರೇಟ್ ಏನು ನಡೀತಾ ಇದೆ ಅಂತಂದರೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿವರೆಗೇ ರೇಟ್ ನಡೀತಾ ಇದೆ. ಇನ್ನು ಹಳೆ ಶುಂಠಿ ನೋಡೋದಾದರೆ ಎರಡು ಸಾವಿರದ ಒಂಬೈನೂರಿಂದ ಮೂರು ಸಾವಿರದ ಮುನ್ನೂರು ರೂಪಾಯಿ ತನಕನೂ ರೇಟ್ ಇದೆ ಹಳೆ ಶುಂಠಿ. ಸೊ ಇದಾಗಿತ್ತು ಇವತ್ತಿನ ರೇಟ್. ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ರೈತ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.